ಇನ್ನೊಂದೇನು ಕೊನೆಯದು, ಹೌದಪ್ಪ ಮುಂಚೆಯಿಂದ ಶಿಸ್ತಿಂದ ಬಂದ್ಬಿಟ್ಟಿದ್ದಾರೆ, ಯಾರು ಆರ್ ಎಸ್ ಎಸ್ ನವರು ಹೇಳಿದ್ರೆ ವಾಪಸ್ ತಕೊಂಡ್ಬಿಡ್ತಾರೆ. ಮೊನ್ನೆ ನರೇಂದ್ರ ಮೋದಿ ಮೋದಿ ಅವರು ಬಂದಾಗ ಅನೇಕ ಚರ್ಚೆ ಆಗ್ತಿತ್ತು. ನರೇಂದ್ರ ಮೋದಿ ಅವರು ಫೋನ್ ಮಾಡ್ಬಿಟ್ರೆ ಸಾಕು, Eshwarappa ವಾಪಸ್ ತಗೊಂಡ್ಬಿಡ್ತಾರೆ. ಆಗಿದೆಯಲ್ಲ ಚರ್ಚೆ, ಆಗಿದೆ ಇಲ್ಲ? ನಾನು ಕಾರ್ಯಕ್ರಮಕ್ಕೆ ಹೋಗದೆ ಇರೋದು ಉದ್ದೇಶವೇ ಅದು. ಮತ್ತೆ ಯಾವುದೇ ಕಾರಣಕ್ಕೂ ನಾನು ಸ್ಪರ್ಧೆ ಮಾಡಲ್ಲ. ಇದು ರಾಜ್ಯ ನಾಯಕರಿಗೆ, ಕೇಂದ್ರ ನಾಯಕರಿಗೆ, ಈ ಒಂದು ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರಿಗೂ ಅರ್ಥ ಆಗ್ಬೇಕು. ಇವರಲ್ಲಿ ಹಠ ಇರೋದು ಸಂಘಟನೆ ಬೆಳಿಬೇಕು, ಹಿಂದುತ್ವ ಬೆಳಿಬೇಕು ಅನ್ನೋದಕ್ಕೋಸ್ಕರನೇ ನಿಂತೇ ನಿಲ್ತಾರೆ. ಅದಕ್ಕೋಸ್ಕರನೇ ನಾನು ನರೇಂದ್ರ ಮೋದಿ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಈಗ ಅದಾದ ಅರ್ಧ ಸಮಾಧಾನ ಆಗಿದೆ ಬಹಳ ಜನಕ್ಕೆ. ಹೌದಪ್ಪ, ನಿಲ್ಬೋದು ನಿಲ್ಬೋದು ನಿಲ್ಬೋದು. ಇನ್ನೂ ಕೆಲವರು ಕೇಳ್ತಾರೆ, ಮೋದಿ ಅಕಸ್ಮಾತ್ ನಿಮ್ಮ ಮನೆಗೆ ಬಂದ್ಬಿಟ್ರೆ? ಆ ಇಲ್ಲ, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ತುಂಬಾ ಸ್ಪಷ್ಟ ಮಾಡಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಬರಂತ ಸಂದರ್ಭದಲ್ಲೂ ಕೂಡ ಅನೇಕ ಕಾರ್ಯಕರ್ತರು ಇನ್ನು ಕೆಲವರು ಬಂದಿಲ್ಲ. ಅವರ ಅಭಿಪ್ರಾಯ ಏನು? ಹೌದಪ್ಪ, ನಾವು ಮುನ್ನುಗ್ಬಿಡ್ತೀವಿ, ಇವ್ರು ಲಾಸ್ಟ್ ಮಿನಿಟ್ಗೆ ಮೋದಿನೋ ಅಮಿತ್ ಶಾನೋ ಸಂಘದವರು ಯಾರು ವಾಪಸ್ ತಕೊಂಡ್ಬಿಟ್ರೆ ತಕೊಂಡ್ಬಿಟ್ರೆ ಏನೋ ಕುಣ್ಕೊಂಡು ಹೋಗಿದ್ರಿ Eshwarappa ಜೊತೆ, ನಿಮ್ಮ ಮನೆ ಬರ ಎಲ್ಲಿ ಬಂತಲ್ಲೋ, ಹೌದಾನೆ? ಕಾರ್ಯಕರ್ತರಿಗೆ ಅಪಮಾನ ಆಗೋದಕ್ಕೆ ಯಾವ ಸಂದರ್ಭದಲ್ಲೂ ಬಿಡಲ್ಲ. ನೂರು ನೂರ ಚುನಾವಣೆ ನಿಲ್ತೇನೆ. ಇವತ್ತಿನ ಸಭೆ ಕರೆದಿರೋದು ಉದ್ದೇಶ ಒಂದು, ಇದು ವಾಪಸ್ ತಗೊಳಲ್ಲ, ಇದು ಸ್ಪಷ್ಟ ಆಗ್ಬೇಕು. ಎರಡನೇದು, ಸಬ್ಜೆಕ್ಟ್ ಚರ್ಚೆ ಆಗ್ತಾ ಇರೋದು ತುಂಬಾ ಸಂತೋಷ. ಮೂರನೇದು, ಬರೀ ಚುನಾವಣೆ ನಡೆಯೋದಲ್ಲ, ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದು ಗೆಲ್ಬೇಕು. ಗೆದ್ದು ಏನೇನು ಅವು ಅನ್ಯಾಯಗಳಾಗ್ತಾ ಇದೆಯಲ್ಲ, ಇದೆಲ್ಲವೂ ಸರಿ ಹೋಗ್ಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಏನ್ ಶ್ರಮ ಹಾಕ್ಬೇಕು, ನಾನ್ ಶ್ರಮ ಏನ್ ಹಾಕ್ಬೇಕು ಅನ್ನೋದು ಚರ್ಚೆ ಮಾಡೋದಕ್ಕೋಸ್ಕರ ನಿಮ್ಮ ಹತ್ರ ಕರೆದಿರೋದು.